ಭಯೋತ್ಪಾದಕಂತ ನನ್ನ ಸುಳ್ಳುಗಾರ, ನನ್ನನ್ನು ಭಯೋತ್ಪಾದ ಅಂತ ಬಿರುಕು ಕೊಟ್ಟಂತ ಶ್ರೀನಿವಾಸ್ ಪೂಜಾರಿ ಇಪ್ಪತ್ತೇಳರ ಮೇಲೆ ನಿಮ್ಮ ಹತ್ರ ಬರ್ತಾರೆ. ಯಾಕೆ ನಾಟಕ ಮಾಡ್ತಾರೆ? ನಾನು ಬಡವ ಅಂತ ಹೇಳ್ತಾನೆ. ಆ ಹಳೆ ತುಂಬ ವರ್ಷದ ಹಿಂದಿನ ಫೋಟೋ, ಅಮ್ಮ ಮತ್ತೆ ಮಗ ಪಂಜಿ ಉಟ್ಟು ನಿಂತು ಫೋಟೋ ಮೊಬೈಲಿಗೆ ವೈರಲ್ ಮಾಡೋದು. ಆ ಬಜಿ ಗೋಲಿ ಬಜಿ ತಿಂದದ್ನ ಸಣ್ಣ ಹೋಟ್ಲ ಗೋಲಿ ಬಜಿ ತಿಂದು ಮೊಬೈಲಿಗೆ ಹಾಕೋದು. ನಾನು ಇಲ್ಲಿ ಬಂದರೆ ಬೈಂದೂರು ಬಂದರೆ ಆ ಶಾನ್ದಾರ್ ಹೋಟ್ಲಾಗ ಉದ್ದಿನ ದೋಸೆ ತಿಂದು ಆ ಸಣ್ಣ ಹೋಟ್ಲಲ್ಲಿ ಹೋಗಿ ಕೂತ್ಕೊಂಡು ನಾನು ಮದನ್ ಕುಮಾರ್ ಎಲ್ಲ ಅಲ್ಲಿ ಹೋಗಿ ದೋಸೆ ತಿಂದು ಯಾವತ್ತರ ಮೊಬೈಲಿಗೆ ವೈರಲ್ ಮಾಡಿ ಹಾಕಿದ್ವ. ಆ ಮನೆ ಗೇಟ್ ತಕೊಂಡು ಹೋದ್ರೆ ಅಲ್ಲೊಬ್ಬ ವಾಚ್ಮನ್, ಅಯ್ಯೋ ಅವ್ರು ಇಲ್ಲಿ ಇಲ್ಲ, ಎಲ್ಲಿದ್ರು ಮಾರ ಕೇಳಿದ್ರೆ ಈ ರೋಡಕ್ಕೆ ಹೋಗಿ ಅಂದ. ನಾನು ಒಬ್ಬರು ಕರ್ಕೊ ಹೋಗಿದ್ದೆ. ಈ ನಾನು ಒಂದು ದೊಡ್ಡ ಮನೆ ತೋರಿಸ್, ಯಾಕೆ ತಲೆ ಕೆಟ್ಟಿದೆ, ಈ ಮನೆ ಅಂತೂ ಅಲ್ಲ ಅವರದ್ದು, ನೀವು ಒಟ್ಟು ನನ್ನ ಮಂಗನ ಮಾಡಬೇಡಿ, ಸರಿಯಾಗಿ ಕೇಳ್ಕೊಳ್ಳಿ. ಮತ್ತೊಬ್ಬನ ಹತ್ರ ಕೇಳಿ, ಅವನು ಅದೇ ಮನೆ ಅಂದ. ಗೇಟ್ ತಕೊಂಡು ಒಳಗೆ ಬೆಲ್ಲು ಹೊಡೆದು ಹೊಡೆದಕ್ಕೆ ಬರಲಿಲ್ಲ. ಕಡೆ ಶ್ರೀನಿವಾಸ್ ಪೂಜಾರಿ ಫೋನ್ ಮಾಡಿ, ಎಲ್ಲಿದ್ರು ಮಾರ ಕೇಳಿದ್ರು. ನಾ ಗ್ರೌಂಡ್ ಆಗಿದೆ, ನಿಮ್ಮ ಮನೆ ಕಾರ್ಡ್ ಕೊಡೋದು, ಬಂದು ಮನೆ ಓಪನ್ ಮಾಡಿ ತೋರಿಸು. ಆವಾಗಲೇ ಗೊತ್ತಾ ಶ್ರೀನಿವಾಸ್ ಪೂಜಾರಿ ಮನೆ ಗೃಹ ಪ್ರವೇಶಕ್ಕೆ ಒಂದು ಹುಳುಕಿಗೆ ಕೋ ಹೇಳಿಲ್ಲ. ನಾನು ಸಂಜೆ ಕುಂದರ್ ಅಂತ ನಮ್ಮ ಅಧ್ಯಕ್ಷರು ಬ್ಲಾಕ್ ಅಧ್ಯಕ್ಷ ಕೇಳಿದ್ರು, ನಿಮ್ಗೇನೋ ಇನ್ವಿಟೇಷನ್ ಕೊಟ್ಟಿದ್ರ ನಿಮ್ಮೂರಿನವರಲ್ಲ ಅಂತ ಕೇಳಿದ್ರು. ಇಲ್ಲ ಮಾರ, ನಮಗೂ ಇನ್ವಿಟೇಷನ್ ಕೊಟ್ಟು ಅಂದರೆ ಶ್ರೀನಿವಾಸ್ ಪೂಜಾರಿ ಹಣ ಮಾಡೋದು ಗೊತ್ತಾಗ್ತಂತೇಳಿ ಅವ್ರ ಪಾರ್ಟಿಯರಿಗೂ ಹೇಳಿಲ್ಲ, ಯಾರಿಗೂ ಹೇಳದೆ ಗಂಡ ಹೆಂಡತಿ ಮಕ್ಕಳು ಕೂತ್ಕೊಂಡು ಪೂಜೆ ಮಾಡಿ ಮನೆಯೊಳಗೆ ಹೋಗ್ಬಿಟ್ಟಿದ್ದಾರೆ. ಒಂದು ಅರಮನೆ ಇದ್ದಾಗಿದೆ ಅವ್ರು. ಆ ಎದುರಿದ್ದಲ್ಲ ರಾಜ, ಒಡೆಯರ್ ಮಗ ರಾಜ, ಅವನ ಆಸ್ತಿಕ್ಕಿಂತ ಶ್ರೀನಿವಾಸ್ ಪೂಜಾರಿ ಆಸ್ತಿ ಜಾಸ್ತಿ. ಯಾರ್ರಿ ನಾನು ಬಡವ, ನಾ ಗಂಜಿ ಉಂಬ್ದು, ನಾನು ಹಳೆ ಶರ್ಟ್ ಹಾಕುದು, ನನಗೆ ನಾಟಕ ಮಾಡಲಿ ಬರುದಿಲ್ಲ ಇಂತೇಳಿ ನಾಳೆ ಇಷ್ಟು ದುಡ್ಡು ಮಾಡಿದವರು ನಾಳೆ ಮುಖವಾಡ ಹಾಕಿ ಇಲ್ಲಿ ಬಂದು ಕೇಳ್ತಾ ಸುಳ್ಳು ಹೇಳ್ತಾರೆ. ನನ್ನನ್ನು ಸೋಲ್ಸ್ಕಂತ ಸೊರಕೆ ಸೋಲ್ಸ್ಕಂತ ಕಲ್ಲಾಡ್ಕ ಪ್ರಭಾಕರ್ ಭಟ್ ಮನೆ ಕಟ್ಟಿಸಿ ಗೋಪಾಲ್ ಪೂಜಾರಿ ಮತ್ತೆ ಸೊರಕೆ ಗೆಲ್ಲಬಾರ್ದು ಪೂಜಾರಲ್ಲಿ ಸೋಲ್ಸ್ಬೇಕನ್ನುವ ಒಂದು ಜವಾಬ್ದಾರಿಯನ್ನು ಇವ್ರಿಗೆ ಹಾಕರು. ಈ ಹಸಿ ಸುಳ್ಳು ಹೇಳುವ ಕಲ್ಲಡ್ಕ ಪ್ರಭ ಪ್ರಭಾಕರ್ ಭಟ್ ಅಂತ ಕಿಟ್ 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 ಹೊಯ್ ನಗೆಯಾಡಿ, ಆ ಶ್ರೀನಿವಾಸ್ ಶೆಟ್ಟರ್ ಮೇಲೆ ಚಾಡಿ ಹೇಳಿ, ರಘುಪತಿ ಭಟ್ರ ಮೇಲೆ ಚಾಡಿ ಹೇಳಿ, ಸುನೀಲ್ ಕುಮಾರ್ ಮೇಲೆ ಚಾಡಿ ಹೇಳಿ, ಅದೃಷ್ಟ ಬಂಗಾರಪ್ಪನ ಹೆಂಡತಿ ತಂಗಿ ಮಗಳವಳು, ಅವ್ರ ಹೆಂಡತಿ ಶಿವಕುಮಾರ್ ಹೆಂಡತಿ, ಅವಳ ಅದೃಷ್ಟ ಚೆನ್ನಾಗಿತ್ತು, ಅವ್ರು ಬಚಾಯಿಸ್ಕೊಂಡು ಬಿಟ್ರೆ ಎಲ್ಲರನ್ನು ಮುಗಿಸುವಂಥ ಕೆಲಸ ಈ ಶ್ರೀನು ಶ್ರೀನಿವಾಸ್ ಪೂಜಾರಿ ಮಾಡಿದ್ರು. ಈಗ ನನಗೆ ನಾನು ಲೋಕಸಭಾ ಚುನಾವಣೆ ಟಿಕೆಟ್ ನಾಲ್ಕು ಬಾರಿ ಆಗಿದೆ. ನಾನೇನು ಭಟ್ಕಳ ಆ ಕಡೆ ಟಿಕೆಟ್ ಕೇಳ್ತಿದ್ರೆ ಅಲ್ಲಿ ನನ್ನ ಕ್ಯಾಂಡಿಡೇಟ್ ಇರಲಿಲ್ಲ, ಹರಿಪ್ರಸಾದ್ ನಿಲ್ಲುವುದಿಲ್ಲ ಅಂದ್ರೆ ನಾನು ಟಿಕೆಟ್ ಕೊಡ್ತಾಯಿದ್ದೆ. ನಾನು ಪಾರ್ಲಿಮೆಂಟಿಗೆ ಹೋಗ್ಬೇಕಾದ್ರೆ ಅಲ್ಲಿ ಇಂಗ್ಲೀಷ್ ಬೇಕಾಗುತ್ತೆ, ಅನುಭವ ಬೇಕಾಗುತ್ತೆ, ಆ ಟಿಕೆಟ್ ನಮಗೆ ಬೇಡ ಅಂತ ಹೇಳಿದೆ. ಇವ್ರಿಗೆ ಕೊಡ್ತಿದ್ರೆ ಎಲ್ಲ ಕೊಟ್ಟು ಬಿಡ್ತಿದ್ರು.
ಎಲ್ಲ ಅವರಿಗೆ ಬೇಕು, ತಕೊಳ್ಳಿಕ್ಕೆ ಹಣ ಬೇಕಂತ. ಸುಕುಮಾರ್ ಶೆಟ್ಟರು ಐದು ಲಕ್ಷ ಕೊಡ್ತಾರೆ, ನಾನು ಎಲ್ಲ ಕಳ್ಕೊಂಡು ಬರಪಾಯ್ ಕಿಚ್ಚೆ ದುಡ್ಡಿನ ಬರ್ಪಾಯ್, ನಾನು ಒಂದು ಲಕ್ಷ ಕೊಡ್ತೇನೆ ನರಸಿಂಹದೇವ್ರಿಗೆ. ನಾನು ಒಂದು, ಸುಕುಮಾರ್ ಶೆಟ್ಟರು ಐದು ಲಕ್ಷ, ಕಡೆಗೆ ಅವ್ರು ಜಾಗ ರಿಜಿಸ್ಟರ್ ಮಾಡ್ಕೊಡ್ತಾರೆ. ಈ ರಾಘವೇಂದ್ರ ಒಂದು ಲೆಟರ್ ಕೊಡ್ತಾನೆ ನನ್ನ ಚುನಾವಣೆ ಹದಿನೈದು ದಿನ ಚುನಾವಣೆಗೆ ಒಂದು ಕೋಟಿ ರೂಪಾಯಿ ಹಣ ಸಮುದಾಯ ನಿರ್ಮಾಣಕ್ಕೆ ನೀರಾವರಿ ನಿಗಮದಿಂದ ಅಂತ ಒಂದು ಆರ್ಡರ್ ಕಾಪಿ ಕೊಡ್ತಾರೆ. ದೇವಾಡಿಗರು ನಂಬಿ ಆ ಲೆಟರ್ ತಗೊಂಡು ಪ್ರತಿ ಮನೆಗೆ ಹೋದ್ರು, ನಮ್ಗೆ ಒಂದು ಕೋಟಿ ಕೊಡ್ತೀರ, ಒಂದು ಕೋಟಿ ಕೊಡ್ತೀರ, ಒಂದು ಕೋಟಿ. ಈಗ ರಾಘವೇಂದ್ರ ಹತ್ರ ಕೇಳ್ತಾರೆ, ಆ ಒಂದು ಕೋಟಿ ಎಲ್ಲಿಗೆ ಹೋಯ್ತು? ನಮ್ಮ ಸರ್ಕಾರ ಇದೆ ಇವತ್ತು. ನಾವಿವತ್ತು ದೇವಾಡಿಗ ಸಮಾಜದವ್ರಿಗೆ ಹೇಳ್ತೇನೆ, ಸುಳ್ಳು ಹೇಳಿ ರಾಘವೇಂದ್ರ ಅತಿ ಸುಳ್ಳು ಹೇಳ್ತಕ್ಕಂಥ ರಾಘವೇಂದ್ರ ಹೇಳಿರ್ತಕ್ಕಂಥ ಒಂದು ಕೋಟಿ ಹಣ ಇಲ್ಲ, ಹಣ ಇಲ್ಲದೆ ಆರ್ಡರ್ ಕೊಟ್ಟಿರ್ತಕ್ಕಂಥ ಬರೀ ಚೀಟಿಗೆ ಬೆಲೆ ಕೊಟ್ಟು ಓಟನ್ನು ಅವ್ರಿಗೆ ಹಾಕುವಂತ ಕೆಲಸ ಮಾಡಿದ್ರು. ಇವತ್ತು ನಿಮಗೆ ಹಣ ಕೊಡಿಸುವಂತ ಕೆಲಸ ಮಧು ಬಂಗಾರಪ್ಪನವ್ರ ಹತ್ರ ನಾನು ವೀರಪ್ಪ ಮೊಯ್ಲಿ ಸಾಹೇಬ್ ಮನೆ ಹತ್ರ ಹೋಗಿ ಮಾತಾಡಿ ಬಂದಿದ್ದೇನೆ. ಅವ್ರನ್ನ ಕರ್ಕೊಂಬರ್ತಾರೆ ಪುನಃ ಚುನಾವಣೆ ಪ್ರಚಾರಕ್ಕೆ. ಆ ಒಂದು ಕೋಟಿ ಹಣವನ್ನ ಮಧು ಚುನಾವಣೆ ಮುಗಿದ ಮೇಲೆ ನಮ್ಮ ಸರ್ಕಾರ ಇದೆ, ನಿಮ್ಗೆ ಒಂದು ಕೋಟಿ ಹಣ ಕೊಡಿಸುವಂತ ಕೆಲಸ ಕಾಂಗ್ರೆಸ್ ಪಕ್ಷ ನಾವು ಮಾಡ್ತೇವೆ. ಆ ಸಮುದಾಯವನ್ನು ಕಟ್ತಕ್ಕಂಥ ಕೆಲಸಕ್ಕೆ ಆ ಜವಾಬ್ದಾರಿಯನ್ನ ನಾವು ವಹಿಸ್ಕೊಳ್ತೇವೆ ಕಾಂಗ್ರೆಸ್ ಅಂತ ಮಾತನ್ನ ಹೇಳಿ, ಇಲ್ಲಿ ಪಕ್ಕದಲ್ಲಿ ಮರವಂತೆ ಒಂದನ್ನು ಹೇಳಿ ಬಜೆಟ್ ಬುಕ್ಕಲ್ಲಿ ಎಂಬತ್ತ ಒಂಬತ್ತು ಕೋಟಿ ಮರವಂತೆ ಬಂದರಿಗಂತ ಘೋಷಣೆ ಮಾಡ್ತಾರೆ. ಮೀನುಗಾರಿಕೆ ಮನೆ ಕೊಡ್ತಕ್ಕಂಥ ಕಾಂಗ್ರೆಸ್ನವರಾದ್ರೆ, ಅವ್ರಿಗೆ ಸೀಮೆಣ್ಣೆ ಕೊಡೋದು ಕಾಂಗ್ರೆಸ್ನವರಾದ್ರೆ ನಮ್ಗೆ ನೂರು ಓಟು, ಅವ್ರಿಗೆ ಸಾವಿರದ ನೂರು ಓಟು. ಯಾವ ಹಿಂದುತ್ವ ಹೇಳಿ? ನಾನು ಹಿಂದೂ, ಭದ್ರಕಾಳಿ ದೇವಸ್ಥಾನನ ಕಟ್ಟಬೇಕು ಕಳಿಸಿದ್ದೆ. ಅನೇಕ ದೇವಸ್ಥಾನಕ್ಕೆ ಸಹಾಯ ಮಾಡ್ತಕ್ಕಂಥ ಕರಾವಳಿ ಭಾಗದಲ್ಲಿ ಮದನ್ ಕುಮಾರ್ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಮಾಡಿದೆ. ಕೊಂಕಣ ಕಾರ್ಯವರಿಗೆ ಒಂದು ಕೋಟಿ ಅನುದಾನ ಕನ್ನಡ ಕಾರ್ಯ ಕೊಡಿಸಿದೆ. ನಿಮ್ಮ ತ್ರಾಸಿ ಕೊಂಕಣ ಒಂದು ಕೋಟಿಗಿಂತ ಹೆಚ್ಚಿಗೆ ಹಣ ಕೊಡಿಸುವಂತ ಕೆಲಸ ಮಾಡಿದೆ. ನಾನು ಮುಖ್ಯಮಂತ್ರಿ ಮಗ ಅಲ್ಲ, ಒಬ್ಬ ರೈತರ ಮಗ, ಬಡ ಕುಟುಂಬದ ಬಂದವ. ನಾನು ಮಾಡಿದ ಕೆಲಸ ನಿಮ್ಗೆ ನೆನಪು ಹೋಗುತ್ತಲ್ಲ? ಮರವಂತೆ ನಾಲ್ಕು ವರ್ಷ ಆಗಿಲ್ಲ, ಮೊನ್ನೆ ಮಾಂಕಾಲ ಇದ್ದನ್ನ ಮಂತ್ರಿಗಳ ಕರ್ಕೊಂಡು ಹೋಗಿ ಅವ್ರ ಜೊತೆ ಸಭೆ ಮಾಡಿ ಹೇಳಿದ್ದೇನೆ. ಮಾಂಕಾಲ ಇದ್ರೆ ಹೇಳಿ, ಜೂನ್ ನಾಲ್ಕರ ಮೇಲೆ ಕೆಲಸ ಶುರು ಆಗ್ಬೇಕಾದ್ರೆ ನೀವು ಓಟ್ ಹಾಕಿದ್ರೆ ಮಾತ್ರ ನಿಮ್ಗೆ ಸೀಮೆಣ್ಣೆ ಕೊಡೋದವರು. ಬೆಳಗಾವಿ ಕರ್ಕೊ ಹೋದೆ, ನಮ್ಮ ಸರ್ಕಾರ ಇಲ್ಲ, ಇಲ್ಲಿಯ ಮೀನುಗಾರರ ಮುಖಂಡ ಸೀಮೆಣ್ಣೆ ಕೊಡ್ಲಿಲ್ಲ ನಾಲ್ಕೈದು ತಿಂಗಳಿಂದ. ಬೆಳಗಾವಿ ವಿರೋಧ ಪಕ್ಷದ ಸಿದ್ದರಾಮಯ್ಯ ಕರ್ಕೊಂಡು ಅಧಿವೇಶನದಲ್ಲಿ ತಿಮ್ಮಪ್ಪ ಕಾರ್ಯವರ ಬೆಳಗಾವಿಯಲ್ಲಿ ಕರ್ಕೊಂಡು ಹೋಗಿ ಅವ್ರನ್ನ ವಿಧಾನಸಭಾ ಅಧಿವೇಶನದಲ್ಲಿ ಸಿದ್ದರಾಮಯ್ಯ ಹೇಳಿ ಪ್ರಶ್ನೆ ಮಾಡಿ ಅವ್ರು ಸೀಮೆಣ್ಣೆ ಯಾಕೆ ಕೊಡುದಿಲ್ಲ ಅಂತ ಗಲಾಟೆ ಮಾಡಿದ್ರು. ಆದ್ರೂ ಮರಳಿ ಬಿಟ್ಟು ಅವ್ರಿಗೆ ಸೀಮೆಣ್ಣೆ ಕೊಡ್ಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಮಾಂಕಾಳ ಮಂತ್ರಿ ಆದ್ಮೇಲೆ ನಿಮ್ಗೆ ತಿಂಗಳ ತಿಂಗಳ ಸೀಮೆಣ್ಣೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು ಕಾಂಗ್ರೆಸ್ ಪಕ್ಷ. ನಿಮ್ಮ ಮೂವತ್ತೆರಡು ದೋಣಿ ಆ ಕಾಲು ಪೆಟ್ಟಾಯ್ತು, ನನ್ನ ಕಾಲು ಮುರಿದು ಕಾಲು ಆಪರೇಷನ್ ಆಯ್ತು. ಆ ಜೆಲ್ ಇಟ್ಕೊಂಡು ಆ ನಿಮ್ಮ ಶಿರೂರಿಗೆ ಹೋದೆ ನಾನು, ಕಾಲಿ ಕಣ್ಣೀರು ಹಾಕಿ ಆ ಮೂವತ್ತೆರಡು ದೋಣಿ ಭಸ್ಮ ಆದಂತ ಜಾಗಕ್ಕೆ ಹೋದೆ ನಾನು. ಆ ನೀರಿನಲ್ಲಿ ಹೋಗಿ ನಾನು ಕಾಲು ಹೋದೆ. ಅವ್ರು ಆದ್ರೂ ಸಹ ಒಂದು ರೂಪಾಯಿ ಕೊಡಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಮೂವತ್ತೆರಡು ಲಕ್ಷ ಪ್ರತಿ ದೋಣಿ ಅವರಿಗೆ ಕೊಡಿಸುವಂತ ಕೆಲಸ ಮಾಡಿದೆ. ಇದು ಕಾಂಗ್ರೆಸ್ನ ಸಾಧನೆ, ಗೋಪಾಲ್ ಪೂಜಾರಿ ಕೊಡುಗೆ ಅಲ್ವಾ?
ಇವತ್ತು ಅವ್ರು ಮೊನ್ನೆ ಮರವಂತೆಯಲ್ಲಿ ಮೀಟಿಂಗ್ ಮಾಡಿ ಹೇಳಿದೆ, ನಿಮ್ಮ ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂತ ಕೆಲಸ ನಾನು ಮಾಡ್ತಾ ಇದ್ದೇನೆ, ಆದರೆ ನಿಮಗೆ ನನ್ನ ಭರವಸೆ ಇಲ್ಲ. ಆ ಬಂದರು ಪ್ರಾರಂಭ ಆಗಬೇಕಾದ್ರೆ ಸಿ ಆರ್ ಝೆಡ್ ಕ್ಲಿಯರೆನ್ಸ್ ಬಂದ ತಕ್ಷಣ ಜೂನ್ ಐದರ ಮೇಲೆ ನಿಮ್ಮ ಕೆಲಸ ಪ್ರಾರಂಭ ಮಾಡೋ ನನ್ನ ಜವಾಬ್ದಾರಿ. ನೀವು ಓಟ್ ಹಾಕಿ ತೋರಿಸಿ, ಆವತ್ತು ಕೆಲಸ ಮಾಡಿದ್ರೆ ನನ್ನನ್ನು ನಿಮ್ಮ ನಿಮ್ಮ ಮರವಂತೆಗೆ ನಾನು ಕಾಲು ಹಾಕೋದಿಲ್ಲ ಅಂತ ಅವ್ರಿಗೆ ಮಾತು ಕೊಟ್ಟು ಬಂದಿದ್ದೇನೆ. ನಿಮ್ಮ ಗಂಗೋಳಿ ಬೋಟ್ ಸುಟ್ಟೋಯ್ತು. ರಾ ನಾನು ಮುಖ್ಯಮಂತ್ರಿ ಹತ್ರ ಹೋದಾಗ ರಾಘವೇಂದ್ರ ಬಿತ್ತಾಯ್ತು. ದೀಪಕ್ ಶೆಟ್ಟಿ ಅವ್ರ ಹತ್ರ ಓಡ್ ಬಂದ್ರಲ್ಲಿ ನಾನು ಅವ್ರ ಮನೆಯಲ್ಲಿ ಕೂತಿದ್ದೆ. ಮುಖ್ಯಮಂತ್ರಿ ಅವ್ರು ಬಂದಿರಲ್ಲ, ನೀವು ಕೂತ್ಕೊಳ್ಳೋಗಂತ ಹೇಳಿ ಇವ್ರು ಹೋದ್ರೆ ಅಷ್ಟು ದೋಣಿಗೆ ಮುಖ್ಯಮಂತ್ರಿ ಹತ್ತು ಲಕ್ಷ ಬರ್ಸ್ಕ ತಕೋರು. ಯಾಕೆ ಗೋಪಾಲ್ ಪೂಜಾರಿ ಪ್ರಚಾರಕ್ಕೆ ಇಟ್ಕೊಳ್ತಾರೆ, ಗೋಪಾಲ್ ಪೂಜಾರಿ ಹೆಸರು ಬರುತ್ತಂತ ಓಣಿ ಅಷ್ಟು ದೋಣಿಗೆ ಹತ್ತು ಲಕ್ಷ ಬರ್ಸ್ಕೊಂಬಂದ್ರು. ನಾನು ಮಾಡ್ಕೊಳ್ಳೋ ಇದು ಪುನಃ ಮುಖ್ಯಮಂತ್ರಿ ಹತ್ರ ಹೋಗಿ, ಸರ್ ಹತ್ತು ಹತ್ತು ಲಕ್ಷ ಕೊಟ್ಟರೆ ಒಬ್ಬೊಬ್ರಿಗೆ ಒಂದೊಂದು ಲಕ್ಷ ಕೊಟ್ಟರೆ ಏನು ಸಾಧ್ಯ ಇಲ್ಲ ಸರ್, ಒಂದೊಂದು ದೋಣಿ ಹತ್ತತ್ತು ಲಕ್ಷ ಕೊಡ್ಬೇಕಂತ ಹೇಳಿ ಅವರಿಗೆ ಒಬ್ಬೊಬ್ರಿಗೆ ಹತ್ತತ್ತು ಲಕ್ಷ ಮಾರ್ಕಳವಂತಿನ ಮೂಲಕ ಚೆಕ್ ಕೊಡಿಸ್ತಕ್ಕಂಥ ಕೆಲಸ ಮಾಡಿದೆ. ಆದರೆ ಇದು ನಮ್ಮ ಕೆಲಸ ಅಲ್ವಾ ಮೀನುಗಾರರಿಗೆ?